ಜೈ ಹಿಂದ್ ಭಾರತೀಯರೇ, ವಿಕಿತ್ಯ ಮಾಡುವ ನಮಸ್ಕಾರಗಳು. ಇವತ್ತೊಂದು ಒಳ್ಳೆಯ ದಿನ. ರಾಮ ಮಂದಿರ ಅಯೋಧ್ಯೆಯಲ್ಲಿ ಸ್ಥಾಪನೆ ಆಗ್ತಾ ಇದೆ. ಈಗ ಈ ಟೈಮ್ ಆಲ್ರೆಡಿ ಈಗ ಪೂಜೆ ಎಲ್ಲ ಸ್ಟಾರ್ಟ್ ಆಗಿರ್ಬೋದು. ಸೊ ನಾನು ಈಗ ಮಂಗಳೂರಿಂದ Bangalore ಇಗೆ ಬಂದೆ. ಈಗ ನನ್ನ Bangalore ಫ್ಲ್ಯಾಟಲ್ಲಿದ್ದೇನೆ. ಸೊ ಪೂಜೆ ಎಲ್ಲ ಆಯಿತು. ಈಗ ನಾವು ಇಲ್ಲಿ ಹತ್ತಿರದಲ್ಲಿ ನಂದು ಆ್ಯಕ್ಚುಲಿ ಬೆಡ್ರೂಮಲ್ಲಿ ನಿಮಗೊಂದು ತೋರಿಸ್ತೇನೆ. ನಿಮಗೆ ಹನುಮಂತ ದೇವರಿದು ಸ್ಟ್ಯಾಚ್ಯೂ ಕಾಣುತ್ತೆ. ಸೊ ಅದನ್ನು ನೋಡಿ ನಾನು ಇಮಿಡಿಯೇಟ್ಲಿ ಈ ಫ್ಲ್ಯಾಟ್ ಬುಕ್ ಮಾಡಿದ್ದು. ಸೊ ನಾನು ಅದು ತೋರಿಸ್ತೇನೆ. ಮತ್ತು ಈಗ ಅಲ್ಲಿ ಹೋಗಿ ನಾವೊಂದು ಚಿಕ್ಕ ಪ್ರಾರ್ಥನೆ, ಅಂದರೆ ಇದು ಭಾರಿ ಪ್ರಶಸ್ತವಾದ ದಿನ. ನಾವು 500 ವರ್ಷದಿಂದ ಹೇಳಿದೆ ನಾನು ಫಸ್ಟ್ ನಾನು ಇದು ಫ್ಲ್ಯಾಟ್ ತಗೊಳ್ಳೋಕ್ಕೆ ಕಾರಣ ಇಲ್ಲಿ ನಿಮಗೆ ಕಾಣುತ್ತೆ ನೋಡಿ, ಇದು ಹನುಮಂತನ ಸ್ಟ್ಯಾಚ್ಯೂ ನಿಮಗೆ ಕಾಣುತ್ತೆ, ಮುಖ ಕಾಣುತ್ತೆ. ಈಗ ಅಲ್ಲೇ ಹೋಗುವ ನಾವು ವಿಂಡೋದಲ್ಲಿ. ಒಂದು ಹಿಮಾಲಯದಲ್ಲಿ ಹೋಗುವ. ಏನು ಒಂದು ಎಸ್ಕಾರ್ಟ್ಸು ಜಾಗಿಂಗ್ ಹೋಗುವೆಲ್ಲ ಬರುತ್ತೆ. ಹೋಗುವ, ಟೆಂಪಲಲ್ಲಿ ಸಿಗುವ.
ಆದಿತ್ಯವರ್ಣಂ ತಮಸಸ್ತು ಪಾರೆ ಸರ್ವಾಣಿ ರೂಪಾಣಿ ವಿಚಿತ್ರಧೀರಃ ನಾಮಾನಿ ಕೃತಾಭಿಮವದನ್ ಯದಾಸ್ತೆ ಧಾತಾ ಪುರಸ್ಸಾದ್ಯಮುದಹಾರ ಶಕ್ರಪ್ರವಿದ್ವಾನ್ ನಿಷಸ್ತ್ರತಸ್ರ ತಮೇವಂ ವಿದ್ವಾನ್ ಅಮೃತ ಇಹ ಭವತಿ ನಾನ್ಯಃ ಪಂಥ.
ನೋಡಿದ್ರಿ, ನಾನು ಹೋಗುವಾಗ ಕರೆಕ್ಟ್ ಟೈಮ್ ಪೂಜೆಗೆ ಸಿಕ್ತು, ಪೂಜೆ ಸಿಕ್ತು. ಇಲ್ಲೇ ಹತ್ತಿರ ನಡ್ಕೊಂಡು ಹೋಗ್ಬೋದು. ಆದರೆ ನಾನು ಗಾಡಿಯಲ್ಲಿ ಹೋಗಿ ಬಂದೆ ಅರ್ಜೆಂಟ್, ಮತ್ತು ಕ್ಲಾಸಸ್ ಇದೆ ನನಗೆ. ಸೊ ನೋಡಿದ್ರಿ, ನಂಗೆ ಹೋಗೋ ಟೈಮಲ್ಲಿ ಕರೆಕ್ಟ್ ಟೈಮಲ್ಲಿ ನನಗೆ ಪೂಜೆ ಸಿಕ್ತು, ಒಳ್ಳೆ ಪೂಜೆ ಸಿಕ್ತು. ಆಯಿತು ಇವತ್ತಿದ್ದು ಪೂಜೆ. ಮತ್ತು ಇನ್ನೊಂದು ವಿಷಯ, ತುಂಬ ಮಂದಿ ಕಂಪ್ಲೇಂಟ್ ಮಾಡಿದರು ನನಗೆ, ಹೇಳಿದರು ಫ್ರೆಂಡ್ಸ್ ಎಲ್ಲ, ವಾಯ್ಸ್ ಇಲ್ಲ, ಕ್ಲಾರಿಟಿ ಇಲ್ಲ, ಅದೆಲ್ಲ. ಸೊ ಅದಕ್ಕೆ ನಾನೀಗ ಇದು ಐಫೋನ್ 14 ಪರ್ಚೇಸ್ ಮಾಡಿದ್ದೀನಿ. ಯಾಕಂದರೆ ನೇಪಾಲ್ಗೆ ಹೋಗ್ತಿದ್ದೀನಿ, ಇನ್ನು ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ. ಸೊ ನೋಡುವ ಏನೆಲ್ಲ ಆಗುತ್ತೆ ಅಂತ. ಈಗ ನಾನು ಇದು ಐಫೋನ್ 14ರಿಂದ ವ್ಲಾಗ್ ಮಾಡ್ತೀನಿ. ಹಾಗೆ ಕ್ಲಾರಿಟಿ ಮತ್ತು ಸೌಂಡ್ ಈಗ ನಿಮಗೆ ಕರೆಕ್ಟಾಗಿ ಕೇಳ್ತಿದೆ ಅಂತ ಎನಿಸ್ತೀನಿ. ಇನ್ನೂ ಕಂಪ್ಲೇಂಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಇನ್ನೂ ಅಪ್ಗ್ರೇಡ್ ಮಾಡುವ ಫ್ಯೂಚರಲ್ಲಿ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಜೈ ಶ್ರೀರಾಮ್.